ಎಟಿಎಂನಿಂದ ಹಣ ವಿತ್ ಡ್ರಾ ಮಾಡೋರಿಗೆ ಈ ನಿಯಮ ಅನ್ವಯ. ಇಲ್ಲಿದೆ ಸಂಪೂರ್ಣ ಮಾಹಿತಿ. ಭಾರತದಲ್ಲಿ ಡಿಜಿಟಲ್ ವಹಿವಾಟು ಪ್ರಾರಂಭವಾದಾಗಿನಿಂದ ಜನರು ನಗದು ವಹಿವಾಟುಗಳನ್ನು ಕಡಿಮೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆನ್ಲೈನ್ ವಹಿವಾಟು ಹೆಚ್ಚಾದರೂ ಜನರು ಇನ್ನೂ ಬ್ಯಾಂಕ್ ಅಥವಾ ಎಟಿಎಂಗಳಿಂದ ಹಣ ತೆಗೆಯುತ್ತಾರೆ. ಎಟಿಎಂನಿಂದ ಹರಿದು ನೋಟ್ ಬಂದರೆ ನೀವು ಕೂಡಲೇ ಬ್ಯಾಂಕ್ಗೆ ಹೋಗಿ ಹಣ ಬದಲಾಯಿಸಿಕೊಳ್ಳಬಹುದು. ಇದಕ್ಕೆ ಯಾವ ಶುಲ್ಕ ಕೂಡ ಇರಲ್ಲ. ಇನ್ನು ಕೆಲವೊಮ್ಮೆ ಎಟಿಎಂಗಳಿಂದ ನಕಲಿ ನೋಟುಗಳು ಬರುತ್ತವೆ ಎಂಬ ಘಟನೆಗಳನ್ನು ಕೇಳಿದ್ದೇವೆ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಮುಂಜಾಗ್ರತೆ ವಹಿಸಬೇಕು ಮತ್ತು ಈ ಕ್ರಮಗಳನ್ನು ಅನುಸರಿಸಬೇಕು. ನೋಟು ಪರಿಶೀಲನೆ. ಎಟಿಎಂನಿಂದ ಹಣವನ್ನು ಹಿಂಪಡೆಯುತ್ತಿದ್ದಾಗಲೇ ನೋಟು ನಕಲಿಯಾಗಿದೆ ಎಂಬ ಅನುಮಾನವಿದ್ದರೆ ಅದರ ಫೋಟೋ ತೆಗೆದುಕೊಳ್ಳಿ. ಈ ನೋಟನ್ನು ಎಟಿಎಂನಲ್ಲಿ ಫಿಕ್ಸ್ ಮಾಡಲಾದ ಸಿಸಿಟಿವಿ ಕ್ಯಾಮೆರಾದ ಮುಂದೆ ತಲೆಕೆಳಗಾಗಿ ತೋರಿಸಿ. ಇದರಿಂದ ನೋಟು ಎಟಿಎಂನಿಂದಲೇ ಹೊರಬಂದಿದೆ ಎಂಬುದನ್ನು ಸಿಸಿಟಿವಿ ದಾಖಲೆ ಮಾಡುತ್ತದೆ. ರಸೀದಿ ಸೇವ್ ಮಾಡುವುದು. ಎಟಿಎಂ ವಹಿವಾಟಿನ ರಸೀದಿಯನ್ನು ತೆಗೆದುಕೊಳ್ಳಿ ಮತ್ತು ಅದನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಿ. ಇದೇ ರೀತಿ ಎಲ್ಲ ಮಾಹಿತಿಯನ್ನು ಬ್ಯಾಂಕ್ಗೆ ಹೋಗುವುದು. ನೋಟು ಮತ್ತು ರಸೀದಿಯೊಂದಿಗೆ ತಕ್ಷಣವೇ ನಿಮ್ಮ ಬ್ಯಾಂಕಿಗೆ ಹೋಗಿ ಬ್ಯಾಂಕ್ ಉದ್ಯೋಗಿಗೆ ವಿಷಯವನ್ನು ವಿವರಿಸಿದ ನಿಮ್ಮಿಂದ ಅವರು ಒಂದು ಫಾರ್ಮನ್ನು ಭರ್ತಿ ಮಾಡಿಸುವರು. ಅದನ್ನು ಸರಿಯಾಗಿ ಭರ್ತಿ ಮಾಡಿ ನಕಲಿ ನೋಟಿನ ಜೊತೆಗೆ ರಸೀದಿಯನ್ನು ಕೂಡ ಸಲ್ಲಿಸಬೇಕು. ಬ್ಯಾಂಕ್ ಪರಿಶೀಲನೆ. ಬ್ಯಾಂಕ್ ಸಿಬ್ಬಂದಿ ನೋಟು ಪರಿಶೀಲಿಸಿದ ನಂತರ ಅವರು ಅದನ್ನು ಮಾನ್ಯವಲ್ಲ ಎಂದು ದೃಢಪಡಿಸಿದರೆ ಅವರು ನಿಮಗೆ ಒರಿಜಿನಲ್ ನೋಟನ್ನು ನೀಡುತ್ತಾರೆ. ಮುಂಜಾಗ್ರತಾ ಕ್ರಮಗಳು. ನಿಮ್ಮ ಎಲ್ಲ ಬ್ಯಾಂಕಿಂಗ್ ವಹಿವಾಟುಗಳ ದಾಖಲೆಗಳನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳಿ. ಏಕೆಂದರೆ ನಕಲಿ ನೋಟು ಬ ಬಂದಿದ್ದರೆ ಅದರ ಬಗ್ಗೆ ನಿಮ್ಮದೇನೂ ತಪ್ಪಿಲ್ಲ ಎಂಬುದನ್ನು ಸಾಬೀತುಪಡಿಸಲು ಈ ದಾಖಲೆಗಳು ಸಹಾಯ ಮಾಡುತ್ತವೆ. ಭಾರತದಲ್ಲಿ ಇಂದು ಸುಮಾರು ಮೂವತ್ತು ಲಕ್ಷ ಕೋಟಿ ರೂಪಾಯಿಗಳಷ್ಟು ನಗದು ವಹಿವಾಟು ನಡೆಯುತ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಹಣಕಾಸು ಸುರಕ್ಷತೆಗಾಗಿ ಈ ಕ್ರಮಗಳನ್ನು ಜಾಗರೂಕತೆಯಿಂದ ಅನುಸರಿಸುವುದು ಮುಖ್ಯ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.